ಮೂರನೇ ದಿವಸ ಇವತ್ತು. ಸೊ ತಾವೆಲ್ಲ ಬಂದು ಭಾಗವಹಿಸಿದ್ರೆ ಏನು ಹೇಳ್ತೀರಾ ಸರ್ ಇದು?
ಏನಿವತ್ತು ಕರ್ನಾಟಕ ರಾಜ್ಯದಲ್ಲಿ ಹಗರಣಗಳ ಮೇಲೆ ಹಗರಣ, ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಹಲವಾರು ಹಗರಣಗಳು, SC ST ಹಗರಣ ಇರ್ಬೋದು, ಮತ್ತು ವಾಲ್ಮೀಕಿ ಹಗರಣ ಇರ್ಬೋದು, ಅವರೇ ಸಂಸತ್ನಲ್ಲಿ ಸಹ ಸದನದಲ್ಲಿ ಸಹ ಅವರೇ ಒಪ್ಕೊಂಡಿರುವಂಥದ್ದು. ಇಷ್ಟು ಕೋಟಿ ಅಲ್ಲ ನಮ್ಮದು 89 ಕೋಟಿ ಅಂತ ಒಪ್ಕೊಂಡು ಅವರೇ ಒಪ್ಕೊಂಡಿರುವಂಥದ್ರಿಂದ ಈಗ ಜನ ಏನು ಅವ್ರು ಕೊಟ್ಟಿರುವಂಥ ಬಿಟ್ಟಿ ಬಾಗಿಗಳೆಲ್ಲ ಸೇರಿ ಎಲ್ಲ ಜನ ಆಕ್ರೋಶಗೊಂಡಿದ್ದಾರೆ. ಹಾಗೆಯೇ ಎಲ್ಲ ಕರ್ನಾಟಕ ರಾಜ್ಯದ ಒತ್ತಾಯದ ಮೇರೆಗೆ ಈ ಒಂದು ಮೈಸೂರು ಚಲೋ ಕಾರ್ಯಕ್ರಮ ಇಡೀ ಭಾರತೀಯ ಜನತಾ ಪಾರ್ಟಿ ಮತ್ತು JDSನ NDA ಮೈತ್ರಿಕೂಟದ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರ ಒಂದು ತಲೆದಂಡ, ಅಂದರೆ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ತಲೆದಂಡ ಆಗಲೇಬೇಕು. ಅವರು ದಯವಿಟ್ಟು ಅವ್ರಿಗೆ ಕೈ ಮುಗಿದು ಕೇಳ್ಕೊಳ್ತೀವಿ, ರಾಜೀನಾಮೆಯನ್ನು ಕೊಟ್ಟು ಅವ್ರ ಕ್ಷಮೆಯನ್ನು ರಾಜ್ಯದ ಜನತೆ ಮುಂದೆ ಕೇಳಬೇಕಂತೇಳಿ ಒತ್ತಾಯ ಮಾಡ್ತೀವಿ.
ಸರ್, ಏನು BJP ಸರ್ಕಾರದ ಆಗದಂಥ ಹಗರಣನ ಬಯಲ್ಗೆಳಿತೀವಿ ಅಂತ ಕಾಂಗ್ರೆಸ್ ಪಕ್ಷದವ್ರು ಹೇಳ್ತಾರೆ, ಜನಾಂದೋಲನ ಮಾಡ್ತಿದ್ದಾರೆ.
ಸರ್, ಮಾಡಂಗಿದ್ರೆ ಮಾಡ್ಬೋದು. ಎಲ್ಲರೂ ಇಲ್ಲಿ ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಅಧಿಕಾರ ಇದೆ, ಎಲ್ಲರೂ ಭಾರತದ ಪ್ರಜೆಗಳೇ. ಕರ್ನಾಟಕ ರಾಜ್ಯದಲ್ಲಿ ಯಾರೇ ತಪ್ಪು ಮಾಡಿದ್ರು ತಪ್ಪೇ, ಏನಾದರೂ ಬರೀ ಹೇಳ್ಬಾರ್ದು, ಮಾಡಿ ತೋರಿಸ್ಲಿ. ಯಾರು ತಪ್ಪು ಮಾಡಿದಾರೋ ಅವರಿಗೆ ಕಾನೂನು ಪ್ರಕಾರದಲ್ಲಿ ಶಿಕ್ಷೆ ಆಗಲಿ. ಅದಕ್ಕೆ ಎಲ್ಲರೂ ಕಾನೂನಿಗೆ ತಲೆ ಬಾಗಲೇಬೇಕಲ್ವ. ಏನಾದರೂ ಇದ್ದರೆ ಮಾತಲ್ಲಿ ಬೇಡ, ತೋರಿಸ್ಲಿ, ಅದನ್ನು ಒಪ್ಕೊಳ್ತೀವಿ ಅನ್ನೋ ಮಾತನ್ನು ಸಂದರ್ಭದಲ್ಲಿ ಹೇಳ್ತೀವಿ ಸರ್.
ಏನು padayatre ಹಮ್ಮಿಕೊಂಡಿದ್ದಾರೆ, ಇದೆಲ್ಲ ಯಶಸ್ವಿ ಆಗುತ್ತಾ ಸರ್?
ಸರ್, ಈಗಾಗಲೇ padayatre ಮೂರನೇ ದಿನಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಆ ಭಾಗದಿಂದ ಭಾಗಕ್ಕೆ ಎಲ್ಲ ಕಾರ್ಯಕರ್ತರು ಎಲ್ಲ ಒಮ್ಮತದಲ್ಲಿ ಪಾಲ್ಗೊಂಡಿದ್ದೀವಿ, ನಡೀತಾ ಇದೆ. ತಮ್ಮ ಮಾಧ್ಯಮದ ಮುಖಾಂತರ ತಮಗೂ ಗೊತ್ತಿದೆ, ಇದರಲ್ಲಿ ಹಿಂದೆ ಹೋಗೋ ಪ್ರಶ್ನೆನೇ ಇಲ್ಲ. ಪ್ರತಿಯೊಬ್ಬರು ಅವ್ರದ್ದೇ ಒಂದು ಮಾರ್ಗಸೂಚಿಯಲ್ಲಿ ಮತ್ತು ಅವ್ರದ್ದೊಂದು ಶಕ್ತಿ ಸಾಮರ್ಥ್ಯದಲ್ಲಿ ಎಷ್ಟೇ ಕೆಲಸ ಕಾರ್ಯಗಳಿದ್ರೂ ನಾವು ಇದ್ರ ವಿರುದ್ಧವಾಗಿ ಬರಲೇಬೇಕಂತ ಜನ, ಕಾರ್ಯಕರ್ತರು ಮತ್ತು ನಾಗರಿಕರು ಪಣ ತೊಟ್ಟು ಅವರಾಗ ಅವ್ರು ಇಂಡಿವಿಜುವಲ್ ಆಗಿ ಬಂದು ಈ ನಡೆಯುವಂಥ padayatre ಕಾರ್ಯಕ್ರಮಕ್ಕೆ ಬಂದು ಅವರೇ ಸ್ವಯಂಕೃತವಾಗಿ ಜೋಡಣೆ ಮಾಡ್ತಾರೆ. ಯಶಸ್ವಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಚೆನ್ನಾಗಿ padayatre ಚೆನ್ನಾಗಿ ನಡೀತಾ ಇದೆ ಅನ್ನೋ ಭಾವನೆ ಇದೆ, ನಡೀತಾ ಇದೆ ಸರ್.
ಕಾಂಗ್ರೆಸ್ ಪಕ್ಷಕ್ಕೆ ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತಾರೆ?
ದಯವಿಟ್ಟು ಹಿರಿಯರು, ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇಷ್ಟೆಲ್ಲ ಆದಮೇಲೂ ಸಹ ಅವರೇ ವೈಯಕ್ತಿಕವಾದ ಒಂದು ಮನಸ್ಸಲ್ಲಿಟ್ಕೊಂಡು ವೈಯಕ್ತಿಕವಾದ ಅಭಿಪ್ರಾಯವನ್ನು ತಗೊಂಡು ರಾಜೀನಾಮೆ ಕೊಟ್ಟು ಹೋದರೆ ಇನ್ನೊಂದಷ್ಟು ಗೌರವ ಉಳಿತೈತೆ ಅನ್ನೋ ಮಾತನ್ನು ಅವ್ರಿಗೆ ಹೇಳಿಸ್ತೀವಿ ಸರ್.